ಇದು ಕೇವಲ ಬೆಳ್ತಂಗಡಿಯ ಮಂದಿ ಮಾತ್ರ ಅಲ್ಲ, ಇಡೀ ರಾಜ್ಯ, ಇಡೀ ದೇಶವೇ ಹೆಮ್ಮೆ ಪಡುವಂತ ವಿಷಯ. ಯಾಕಂತ ಹೇಳಿದ್ರೆ ಇತ್ತೀಚೆಗೆ ಶ್ರೀಲಂಕಾದ ಮೈಕ್ರೋ ಫಿನಾನ್ಸ್ ಪ್ರಾಕ್ಟೀಷನರ್ಸ್ ಬಂದು dharmasthala SKDRDPಯ ಮಾದರಿಯನ್ನ ನೋಡಿಕೊಂಡು ತಮ್ಮ ಈ ಒಂದು ಮಾದರಿಯನ್ನ ಶ್ರೀಲಂಕಾದಲ್ಲಿ ಕೂಡ ಅಳವಡಿಕೆ ಮಾಡಬೇಕು ಅನ್ನುವಂತ ಒಂದು ಮಾತನ್ನು ಕೂಡ ಹೇಳಿದ್ರು. ಇದರ ಬಗ್ಗೆ ಮಾತನಾಡಕ್ಕೆ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಇದರ ಜೊತೆ ಮಾತಾಡೋಣ. ನಾನು ಇತ್ತೀಚೆಗಷ್ಟೇ ಶ್ರೀಲಂಕಾದ ಮೈಕ್ರೋ ಫಿನಾನ್ಸ್ ಪ್ರಾಕ್ಟೀಷನರ್ಸ್ ಬಂದ್ರು, ಅವ್ರು ಬಂದು ಇಲ್ಲಿ ಏನೆಲ್ಲ ವಿಚಾರವನ್ನ ಕೈಗೊಂಡ್ರು ಅಂತ.
ಮುಖ್ಯವಾಗಿ ಅವರು ಅವರ ದೇಶದಲ್ಲಿ ಮೈಕ್ರೋ ಫೈನಾನ್ಸ್ ಮಾಡಬೇಕು ಅಂತ ಹೇಳಿದ್ದಾರೆ. ನಮ್ಮದು BC model ಅಂತ ಮಾಡಿದೆ, ಬ್ಯಾಂಕಿಂಗ್ ಕರೆಸ್ಪಾಂಡೆಂಟ್ ಮಾಡೆಲ್ ಅಂತ. ಯಾಕೆಂದ್ರೆ ನೇರವಾಗಿ ಬ್ಯಾಂಕಿನಿಂದ ಅವರೇ ಸಾಲ ಪಡೀತಾರೆ, ಬ್ಯಾಂಕಿನಿಂದಲೇ ಅವರು ಕಟ್ತಾರೆ ಸೀದಾ. ಹಾಗಾಗಿ ಮೈಕ್ರೋ ಫೈನಾನ್ಸ್ ಅಂದ್ರೆ ನಾವು ತೆಗೆದುಕೊಂಡು ನಾವು ಮತ್ತೆ ಅದನ್ನ ಕೊಡುದು. ಅದರ ಬದಲಾಗಿ ನೇರವಾಗಿ ಬ್ಯಾಂಕಿಂದಲೇ ಸಾಲ ಪಡೆದು ಬ್ಯಾಂಕಿಗೆ ಅವರು ವಾಪಸ್ ಕಟ್ಟುವಂತ ಪದ್ಧತಿ ನಮ್ದು ಬಹಳ ಇಡೀ ಇಂಡಿಯಾ, ಇವತ್ತು ನಾನು ನೋಡಿದೆ ಇಂಡಿಯಾದಲ್ಲಿ 24% ವರೆಗೆ ಹಾಕುವಂತ ಸಂಸ್ಥೆಗಳಿದೆ. ಅದು ನಮ್ದು ಕೇವಲ 14% ಒಳಗೆ ಆಗ್ತದೆ. ಅದನ್ನ ನೋಡಿ ಅವರು ಈ ಪದ್ಧತಿ ನಮ್ಮ ದೇಶಕ್ಕೆ ಬಹಳ ಒಳ್ಳೇದಿದು, ಮತ್ತೆ ಬಡವರಿಗೆ ತುಂಬಾ ಉಪಕಾರ ಆಗತ್ತೆ ಅನ್ನೋ ಎರಡು ವಿಷಯಗಳನ್ನು ಅವರು ತಿಳಿದುಕೊಡ್ತಾರೆ. ಇಲ್ಲಿ ಬಂದ ಹಳ್ಳಿಗಳಿಗೆಲ್ಲ ಹೋಗಿ ಫಲಾನುಭವಿಗಳ ಜೊತೆ ನೇರವಾಗಿ ಸಂಪರ್ಕ ಮಾಡಿ ಅವರಿಗೆ ಪ್ರಶ್ನಿಸಿ ಅವ್ರಿಗೆ ಯಾವ ರೀತಿ ಈ ಬ್ಯಾಂಕಿಂಗ್ ಕರೆಸ್ಪಾಂಡೆಂಟ್ ಮಾಡಲಿ ಉಪಯೋಗ ಆಗ್ತದೆ, ಸಹಾಯ ಆಗ್ತದೆ ಅಂತ ಕೇಳಿ ಅವರು ನಮ್ಮ ದೇಶದಲ್ಲಿ ಇದನ್ನು ಅಳವಡಿಸಿಕೊಳ್ತೇವೆ ಅಂತ ಹೇಳಿದ್ದಾರೆ.
ಓಕೆ, ಇನ್ನೊಂದು, ಅವರು ನಮ್ಮ ಇಲ್ಲಿ ಫಿನಾನ್ಸ್ ಸಿಸ್ಟಮ್ ಬೇರೆ, ಅಲ್ಲಿನ ಫಿನಾನ್ಸ್ ಸಿಸ್ಟಮ್ ಬೇರೆ. ಸೊ ಅದು ಇಲ್ಲಿಗೆ ಅಲ್ಲಿಗೆ ಹೇಗೆ ಹೊಂದಾಣಿಕೆ ಆಗ್ಬೋದು ಅಂತ ನಿಮ್ಮ ಪ್ರಕಾರ?
ಅವರಿಗೆ ಈಗ ಹೆಚ್ಚು ಕಡಿಮೆ ಅವರಿಗೆ ಈ ಸ್ಫೂರ್ತಿ ಅಂತಂದ್ರೆ ಈ ಸಾಲ ಪಡೆಯುವಂತ ಜನ ಯಾರಿದ್ದಾರೆ, ಬಡವರು ಯಾರಿದ್ದಾರೆ, ಅವರಿಗೆ ಬ್ಯಾಂಕಿಂಗ್ ಸೌಲಭ್ಯಗಳನ್ನ ಕೊಡಿಸುವಲ್ಲಿ ಅವರು ಬಹಳ ಅಗತ್ಯ ಇದೆ ಅಂತ ಅವರು ಕಂಡಿದೆ. ಇಲ್ಲಿ ಕೂಡ ಈಗ ನಾವು ಕಾಣುವಂತದ್ದು ಒಂದು ಬ್ಯಾಂಕಿಂಗ್ ಸೌಲಭ್ಯಗಳಿರ್ಬೇಕು, ಅದು ಅವರೇ ಪಡಿಬೇಕು, ಯಾರು ಯಾರು ಫಲಾನುಭವಿಗಳಿದ್ದಾರೆ ಅವರಿಗೆ. ಮತ್ತೆ ಉದ್ದೇಶವನ್ನು ಸರಿಯಾಗಿ ನಾವು 16 ಅಂಶಗಳನ್ನು ಇಟ್ಟುಕೊಂಡಿದ್ದೇವೆ. ಅಂದ್ರೆ ಒಂದು ಯಾವ ಉದ್ದೇಶಕ್ಕಾಗಿ ಅವರು ಪಡಿತಾರೆ ಆ ಉದ್ದೇಶಕ್ಕೆ ಅದು ಸದ್ವಿನಿಯೋಗ ಆಗಬೇಕು ಅಂತ ಹೇಳಿ. ಈಗ ಕಾರ್ ವಾಹನ ಖರೀದಿ ತೆಗೆದುಕೊಂಡು ಎಮ್ಮೆ ತೆಗೆದುಕೊಳ್ಳೋದು, ಎಮ್ಮೆ ತೆಗೆದುಕೊಳ್ತೇವೆ ಅಂತ ಹೇಳಿ ಮದುವೆ ಮಾಡೋದು, ಮದುವೆ ಮಾಡ್ತೇವೆ ಅಂತ ಹೇಳಿ ಮನೆ ಕಟ್ಟೋದು, ಈ ರೀತಿ ಪರಿವರ್ತನೆ ಅಂದ್ರೆ ಈಗ ಏನು ಈಗ ನಮ್ಮ ರಾಜ್ಯದಲ್ಲಿ ಈಗ ಮೈಕ್ರೋ ಫೈನಾನ್ಸಿನ ಸಮಸ್ಯೆಗಳು, ಅಂತ ಸಮಸ್ಯೆಗಳು ಉದ್ಭವ ಆಗುತ್ತೆ. ಅದಕ್ಕೆ ಅವಕಾಶ ಕೊಡಬಾರ್ದು ಅಂತ ಹೇಳಿ ನಾವು 16 ಅಂಶಗಳ ಪಾಯಿಂಟ್ ಇಟ್ಟುಕೊಂಡು ಅದು ಅವರಿಗೆ ಬಹಳ ಮೆಚ್ಚುಗೆ ಆಗಿದೆ. ಇಂಥದ್ದನ್ನೇ ನಾವು ನಮ್ಮ ದೇಶಕ್ಕೆ ಆಶಿಸ್ತೇವೆ ಅಂತ ಅವರು ಹೇಳಿದ್ದಾರೆ.
ಇನ್ನೊಂದು, ನಮ್ಮ ದೇಶದಲ್ಲಿ ಜೊತೆಗೆ ನಮ್ಮ ಈ ಬೆಳ್ತಂಗಡಿ ತಾಲೂಕು dharmasthala ಕ್ಷೇತ್ರ ನಿಮ್ಮ ಈ ಜಾಗದಿಂದ ಈ SKDRDP ಅನ್ನ ಬೇರೆ ದೇಶದವರು ಅಳವಡಿಸ್ತಂದ್ರೆ ನಿಮ್ಗೆ ಎಷ್ಟು ಖುಷಿ ಇದೆ, ಎಷ್ಟು ಹೆಮ್ಮೆ ಇದೆ ಸರ್?
ನಮಗೆ ಬಹಳ ಸಂತೋಷ ಮತ್ತು ಹೆಮ್ಮೆ ಆಗಿದೆ. ಯಾಕಂದ್ರೆ ಈ ಒಳ್ಳೆ ವಿಷಯಗಳನ್ನ ಯಾರು ಬೇಕಾದ್ರೂ ಕೊಂಡೋಗ್ಬೋದು ಮತ್ತೆ ಅದನ್ನು ಅನುಕರಣೆ ಮಾಡ್ಬೋದು. ನಾವು ಅವರಿಗೆ ನಮ್ಮ ಡಿಜಿಟಲ್ ಇದೆಲ್ಲ ಕೊಡ್ತೇವೆ ಅಂತ ಹೇಳಿದ್ದೇವೆ. ನಾವು ಸಾಫ್ಟ್ವೇರ್ ವಿಷಯಗಳೆಲ್ಲ ಕೊಡ್ತೇವೆ, ನಿಮಗೆ ಬೇಕಾದ ಮಾಹಿತಿಯನ್ನು ಕೊಡ್ತೇವೆ, ಬೇಕಾದ ಅಂಶಗಳನ್ನು ಕೊಡ್ತೇವೆ ಅಂತ ಹೇಳಿದೆ. ಯಾಕಂದ್ರೆ ಅವರಿಗೆ ಕೇವಲ ತಾತ್ವಿಕವಾಗಿ ಹೇಳಿದ್ರೆ ಸಾಲದಿಲ್ಲ, ಅದನ್ನು ಹೇಗೆ ಕೆಲಸ ಮಾಡಬೇಕು, ಹೇಗೆ ಬಾರೋ ಮಾಡಬೇಕು ಬ್ಯಾಂಕಿಂದ, ಹೇಗೆ ಬ್ಯಾಂಕ್ ಕಟ್ಟಬೇಕು ಅನ್ನೋದನ್ನು ಕೂಡ ವಿವರವಾಗಿ ತಿಳಿಸಿ ಅವರಿಗೆ ಅದನ್ನ ನೇರವಾಗಿ ನಮ್ಮ ಸಾಫ್ಟ್ವೇರ್ ಅನ್ನು ಕೂಡ ನಾವು ಕೊಡ್ಲಿಕ್ಕೆ ಒಪ್ಪಿದ್ದೇವೆ.
ಕೇಳಿದ್ರಲ್ಲ ವೀಕ್ಷಕರೇ, ಶ್ರೀಲಂಕಾದ ಆರ್ಥಿಕ ಸಬಲೀಕರಣಕ್ಕೋಸ್ಕರ ನಮ್ಮ dharmasthala ಕ್ಷೇತ್ರದ SKDRDP ಆ ಮಾದರಿಯನ್ನ ಅವರು ಅಳವಡಿಸ್ಕೊಳ್ತಾ ಇದ್ದಾರೆ. ಇದು ನಿಜಕ್ಕೂ ನಮಗೆ ಹೆಮ್ಮೆಯ ವಿಷಯ. ಕ್ಯಾಮರಾ ಪರ್ಸನ್ ಆದಿತ್ಯ ಶೆಟ್ಟಿ ಬಳನ್ ಜೊತೆ ಶ್ರೇಯ ಶೆಟ್ಟಿ, Suddi News, Dharmasthala.